ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ನೋಡಿ ನಾವು ಇವಾಗ ಕಲಘಟಗಿ ಬಸ್ ನಿಲ್ದಾಣ ನೋಡಿ. ಇವಾಗ ಟೈಮ್ ಬಂದ್ಬಿಟ್ಟು ಎರಡು ಹತ್ತು ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಫಸ್ಟ್ ಬಂದು ನಮ್ಮ ಮಂದಿ ಗಾಡಿ ಬಂದ್ಬಿಟ್ಟು ಇಲ್ಲಿ ಕಲಘಟಗಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ. ಅದಾಗಿಂದ ಇಲ್ಲಿ ಬರ್ತಾರ ಗಾಡಿ ಬಂದ್ಬಿಟ್ಟು ಕರುನಾಡ ಎಕ್ಸ್ಪ್ರೆಸ್ ಅಂತೇಳಿ ಕಾರವಾರ ಹುಬ್ಳಿ ಗಾಡಿ ನೋಡಿ ಬರ್ತಾ ಇರೋದು. ಇಲ್ಲೇನು ಹೋಗ್ತಾ ಇದ್ದಾರೆ ಇದು ಗಾಡಿ ಕಾರವಾರ ಹುಬ್ಳಿ, ಎರಡು ಹತ್ತು ಟೈಮ್ ಇವಾಗ ಕಾರವಾರ ಹುಬ್ಳಿ. ವಯ ಬಂದ್ಬಿಟ್ಟು ಅಂಕೋಲ, ಯಲ್ಲಾಪುರ್, ಕಲಘಟಗಿ, ಹುಬ್ಬಳ್ಳಿ ಗಾಡಿ ನೋಡಿ. ಹುಬ್ಳಿ ಫಸ್ಟ್ ಡಿಪೋ ಗಾಡಿ, ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ ಕಲಘಟಗಿ ಡಿಪೋ ಗಾಡಿ ನೋಡಿ, ಬಿ ಎಸ್ ಸಿಕ್ಸ್ ಗಾಡಿ. ಅದಾಗಿ ನಿಲ್ಪ ಮುಂದೆ ಇರೋದು ಕಲಘಟಗಿ ಹುಬ್ಬಳ್ಳಿ, ಇದು ಗ್ರಾಮಾಂತರ ಸಾರಿಗೆ ನೋಡಿ, ಸಿಟಿ ಬಸ್ಸು. ಇದು ಕಲಘಟಗಿ ಡಿಪೋ. ಪಕ್ಕದಲ್ಲಿ ಬಂದ್ಬಿಟ್ಟು ಕಲಘಟಗಿ ಹರಳಿಹೊಂಡ ಕಲಘಟಗಿ ನೋಡಿ, ವಯ ಬಂದ್ಬಿಟ್ಟು ಹನುಮಾಪುರ್ ಕಲಘಟಗಿ ಡಿಪೋ ಗಾಡಿ ನೋಡಿ, ಇದು ಬಿ ಎಸ್ ತ್ರೀ ಗಾಡಿ, ಗ್ರಾಮಾಂತರ ಸಾರಿಗೆ. ಈ ಕಡೆ ಏನು ನೋಡಿ ಬಸ್ ಸ್ಟ್ಯಾಂಡ್ ಒಂಥರ ಡಿಫ್ರೆಂಟ್ ಇದೆ, ಸಣ್ಣದು ಚಿಕ್ಕ ಬಸ್ ಸ್ಟ್ಯಾಂಡು. ಹಾಗಾಗಿ ಬಸ್ಸುಗಳೆಲ್ಲ ಅಲ್ಲಿ ಬೇಕಲ್ಲ ಹಂಗೆ ನಿಂತಿದೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಘಟಗಿ ಧಾರವಾಡ ಕಲಘಟಗಿ ನಾನ್ ಸ್ಟಾಪ್ ಗಾಡಿ ನೋಡಿ. ಅದು ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ, ಇದು ಕಲಘಟಗಿ ಧಾರವಾಡ ಕಲಘಟಗಿ. ಇಲ್ಲಿ ಹೋಗ್ತಾರೆ ಗಾಡಿ ಬಂದು. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಂಡಗೋಡು ಕಲಘಟಗಿ ನೋಡಿ, ಹಾನಗಲ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ, ಮುಂಡಗೋಡು ಕಲಘಟಗಿ ಇಲ್ಲಿರೋ ಗಾಡಿ. ಆಮೇಲೆ ಇದು ಬಂದ್ಬಿಟ್ಟು ಗ್ರಾಮಾಂತರ ಸಾರಿಗೆ, ಕಲಘಟಗಿ ಡಿಪೋ ಅನ್ಕೊತೀನಿ, ಯಾವುದೋ ಬೋರ್ಡ್ ಇನ್ನೂ ಇಲ್ಲ, ಗ್ರಾಮಾಂತರ ಯಾವುದೋ ಒಂದು ವಿಲೇಜಿಗೆ ಹೋಗಿ ಬರುತ್ತೆ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಂಡಗೋಡು ಕಲಘಟಗಿ, ಮುಂಡಗೋಡು ಕಲಘಟಗಿ ಹಾನಗಲ್ ಡಿಪೋಯಿಂದ ಆಪರೇಟ್ ಆಗುತ್ತೆ ನೋಡಿ ಗಾಡಿ. ಫ್ರೆಂಡ್ಸ್, ಈ ಕಡೆ ಏನು ನಿಂತಿದೆಯಲ್ಲ ಗಾಡಿಗಳು, ಇಲ್ಲಿ ನಿಂತಿರೋ ಗಾಡಿಗಳು ಅರ್ಧ ಗ್ರಾಮಾಂತರ ಹುಬ್ಳಿ ಧಾರವಾಡ ಹುಬ್ಳಿ ಧಾರವಾಡ ಸಿಟಿ ಬಸ್ಸಿಗೆ ನೋಡಿವಲ್ಲ ಅವೇ ಗಾಡಿಗಳು ಇಲ್ಲಿ ಬಂದಿರೋದು. ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತದೆ ನೋಡಿ, ಹುಬ್ಬಳ್ಳಿ ರೈಲ್ವೆ ಸ್ಟೇಷನ್ ಧಾರವಾಡ ಅಂತ ಒನ್ not three ಅಂತೇಳಿ. ಬಟ್ ಬಂದಿರೋ ಗಾಡಿ ಕಲಘಟಗಿ, ಕಲಘಟಗಿ ಡಿಪೋಯಿಂದ ಆಪರೇಟ್ ಆಗುತ್ತೆ. ಅಥವಾ ಧಾರ ಹುಬ್ಳಿಯಿಂದ ಹುಬ್ಳಿ ಇಲ್ಲ ಕಲಘಟಗಿ ಡಿಪೋ ಟ್ರಾನ್ಸ್ಫರ್ ಆಗಿದೆ ನೋಡಿ ಗಾಡಿ ಇದು. ಕಲಘಟಗಿ ಹುಬ್ಬಳ್ಳಿ ನಾನ್ ಸ್ಟಾಪ್ ಗಾಡಿ. ನಾನಾ ಫ್ರೆಂಡ್ಸ್, ಇಲ್ಲಿರೋದು ಕಲಘಟಗಿ ಡಿಪೋನ ಗ್ರಾಮಾಂತರ ಸಾರಿಗೆ. ಪಕ್ಕದಲ್ಲಿ ಗಾಡಿ ನೋಡಿ, ಕಲಘಟಗಿ ಹಳಿಯಾಳ ಕಲಘಟಗಿ ಗಾಡಿ, ಕಲಘಟಗಿ ಡಿಪೋ ನೋಡಿ, ಬಿ ಎಸ್ ಫೋರ್ ಗಾಡಿ, ಆಜಾದ್ ಬಾಡಿ ಬಿಲ್ಡ್ ಗಾಡಿ, ಕಲಘಟಗಿ ಹಳಿಯಾಳ ಕಲಘಟಗಿ ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಹುಬ್ಳಿ ಗ್ರಾಮಾಂತರ ಟೂ ಫಸ್ಟ್ ಇದ್ದ ಗಾಡಿ, ಇವಾಗ ಕಲಘಟಗಿ ಡಿಪೋ ಟ್ರಾನ್ಸ್ಫರ್ ಆಗೈತಿ. ಸಿಟಿ ಗಾಡಿನೇ ಇದನ್ನು ನೋಡಿ. ತುಂಬ ಚಿಕ್ಕ ಬಸ್ ಸ್ಟ್ಯಾಂಡು, ಹಂಗಾಗಿ ಸೆಂಟ್ರಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಆ ಕಡೆ ಈ ಕಡೆ ಫುಲ್ಲು ಸುತ್ತ ಸುತ್ತ ಪ್ಲೇಸ್ ಖಾಲಿ ಇದೆ. ಎಲ್ಲ ಮೂರು ಕಡೆನೂ ಬಸ್ಗಳು ನಿಂತಿದೆ. ಲಿಂಗಸೂರು, ಮಂತ್ರಾಲಯ, ಬಿಜಾಪುರ್, ಬಾಸನ್, ಬಳ್ಳಾರಿ ಎಲ್ಲ ಗಾಡಿಗಳು ಬರ್ತವೆ ಇದೇ ಬಸ್ ಸ್ಟ್ಯಾಂಡಲ್ಲಿ ಒಳಗಡೆ ಬರ್ತವೆ, ಹಂಗೆ ಬರ್ತವೆ.
ಇಲ್ಲಿರೋದು ಗ್ರಾಮಾಂತರ ಸಾರಿಗೆ, ಬೋರ್ಡು ಕಾಣಿಸ್ತಾ ಇಲ್ಲ. ಬಟ್ ಈ ಕಡೆ ಇರೋದನ್ನು ಕಲಘಟಗಿ ನೋಡಿ, ಕಲಘಟಗಿ ತಡಸ ಅಲ್ಲಿ ಕಾಣಿಸ್ತಾ ಇರೋದು ಕಲಘಟಗಿ ತಡಸ. ಈ ಕಡೆ ಬಂದ್ಬಿಟ್ಟು ಕಲಘಟಗಿ ಬೇಗುಳಿ. ಎಲ್ಲ ಫುಲ್ ಒಂದರಲ್ಲಿ ಒಂದು ಒಂದರಲ್ಲಿ ಒಂದು ಮುಚ್ಕೊಂಡಿರೋದು ಗಾಡಿಗಳು ಹಂಗೆ. ಈ ಕಡೆ ಇರೋ ಗಾಡಿಗಳೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ, ಇವೆಲ್ಲ ಮುಂದೆ ಕಾಣಿಸ್ತಾರೆ. ಈ ಕಡೆ ಇರೋ ಇಲ್ಲಿ ಮುಂಡಗೋಡು ಗಾಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ. ಇಲ್ಲಿ ಬಂದ್ಬಿಟ್ಟು ಒಂದು ಬಿ ಎಸ್ ಟೂ ಗಾಡಿ ಇದೆ. ಕಲಘಟಗಿ ಗಂಜಿಗಟ್ಟಿ ಬೋಗೆನಾಯಕನ ನೋಡಿ, ಹುಬ್ಬಳ್ಳಿ ಗ್ರಾಮಾಂತರ ಒನ್ ಅಂತ ಕೊಟ್ಟಿದ್ದಾನೆ. ಬಟ್ ಕಲಘಟಗಿ ಬಂದೇ ಆಪರೇಟ್ ಆಗುತ್ತೆ ಗಾಡಿದು. ಅದಾಗಿ ಅಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಕಲಘಟಗಿ ಗಾಡಿನ ಅದನ್ನು. ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಘಟಗಿ ಹುಬ್ಬಳ್ಳಿ ಗಾಡಿ. ಆಲ್ಮೋಸ್ಟ್ ನಿಂತಿರೋ ಗಾಡಿಗಳೆಲ್ಲ ಹುಬ್ಬಳ್ಳಿ ಕಲಘಟಗಿ ಗಾಡಿನೇ ಇಲ್ಲಿ. ಇಲ್ಲ ಒಂದೇ ಒಂದು ಗಾಡಿ ಅಂತ ಧಾರವಾಡಕ್ಕೆ ಅಂತ ನೋಡಿ. ಇಲ್ಲಿರೋ ಗಾಡಿ ಹುಬ್ಬಳ್ಳಿ ಕಲಘಟಗಿ ಹುಬ್ಬಳ್ಳಿ, ಅದು ಹುಬ್ಬಳ್ಳಿ ಕಲಘಟಗಿ ಹುಬ್ಬಳ್ಳಿ. ಅದು ಹಾಕಿಂದ ಆ ಕಡೆ ಎರಡು ಗಾಡಿ ನಿಂತಿದೆ. ಅವು ಗಾಡಿ ಮೋಸ್ಟ್ಲಿ ಹುಬ್ಬಳ್ಳಿ ಕಲಘಟಗಿನೇ ಇರುತ್ತೆ. ಸೈಡ್ ಹಾಕಿರೋದ್ರಿಂದ ಹುಬ್ಬಳ್ಳಿ ಕಲಘಟಗಿನೇ ಆಲ್ಮೋಸ್ಟ್ ಗಾಡಿ. ಇದು ತುಂಬ ಬ ಚಿಕ್ಕದು ಬಸ್ ಸ್ಟ್ಯಾಂಡು, ಒಂಥರ ಗಿಜಿ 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 ಅನ್ನಂಗೆ ವಾತಾವರಣ. ಅದು ಬಸ್ಗಳು ಜಾಸ್ತಿ, ಬಸ್ ಸ್ಟ್ಯಾಂಡ್ ಚಿಕ್ಕದು, ಹಾಗಾಗಿ ಜಾಸ್ತಿ ಸ್ವಲ್ಪ ಟ್ರಾಫಿಕ್ ಆದಂಗೆ ಆಗುತ್ತೆ ಒಳಗಡೆ. ನೋಡಿ, ಇದು ಹುಬ್ಬಳ್ಳಿ ಕಲಘಟಗಿ ಗಾಡಿ, ಪಕ್ಕದ್ದು ಒಳಗೆ ಹುಬ್ಬಳ್ಳಿ ಕಲಘಟಗಿ ಗಾಡಿನ ಅದನ್ನು. ಇವು ಈ ಕಡೆ ಎರಡು ಗಾಡಿ ಗ್ರಾಮಾಂತರ ಸರ್ ಒನ್ ಅಂತ ನೋಡಿ. ಅಲ್ಲಿ ಜಾಗ ಇಲ್ಲ ಅಂತ ಕೇಸಿ ಅಲ್ಲಿಂದ ಹಂಗೆ ಹೋಗ್ತಾ ಇದ್ದಾರೆ ಗಾಡಿ. ಕಲಘಟಗಿ ಮುಂಡಗೋಡು ಕಲಘಟಗಿ ಅಲ್ಲಿ ಗಾಡಿ ಬರ್ತಾರೆ ಗಾಡಿ. ಈಗ ಹೊರಗಿಂದ ಹೊರಗೇನೆ ಹೋಗ್ತಾರೆ ಗಾಡಿ. ಅಷ್ಟೊಂದು ತುಂಬ ಚಿಕ್ಕದಾಗಿದೆ bus ಸ್ಟ್ಯಾಂಡು. ಇದು ಧಾರವಾಡ ಕಲಘಟಗಿ ಧಾರವಾಡ ಧಾರವಾಡ ಇಲ್ಲಿರೋದು ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ ನೋಡಿ. ಆಲ್ಮೋಸ್ಟ್ ಗಾಡಿಗಳಾಗಲ್ಲ ಅವೇ ಹುಬ್ಬಳ್ಳಿ ಕಲಘಟಗಿ ಧಾರವಾಡ ಕಲಘಟಗಿ ಇವೇ ಗಾಡಿನೇ ಜಾಸ್ತಿ ಕಾಣ್ತಾ ಇರೋದು ಇಲ್ಲಿ. ಫ್ರೆಂಡ್ಸ್ ನೋಡಿ, ಇವಾಗ ಟೈಮ್ ಬಂದ್ಬಿಟ್ಟು ಎರಡೂವರೆ. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹಳಿಯಾಳ ಕಲಘಟಗಿ ಹಳಿಯಾಳ ಗಾಡಿ ನೋಡಿ. ಹಳಿಯಾಳ ಡಿಪೋದಿಂದ ಅಪ್ಡೇಟ್ ಆಗ್ತದೆ ಗಾಡಿ. ಹಳಿಯಾಳ ಕಲಘಟಗಿ ಹಳಿಯಾಳ. ಪಕ್ಕದಲ್ಲೇ ಇನ್ನೊಂದು ಗಾಡಿ ಇದೆ, ಇದನ್ನು ಹಳಿಯಾಳ ಕಲಘಟಗಿ ನೋಡಿ. ಸೇಮ್ ಎರಡು ಹಳಿಯಾಳ ಡಿಪೋದ ಗಾಡಿನೇ, ಎರಡು ಹಳಿಯಾಳ ಕಲಘಟಗಿ ಹಳಿಯಾಳ ಕಲಘಟಗಿ ಎರಡು ಗಾಡಿನೂ. ಜಸ್ಟ್ ಒಂದು ಮೂವ್ ಆಯಿತು ಗಾಡಿ, ಒಂದು ಇವಾಗ ಪಾಯಿಂಟ್ ಹೆಚ್ಚಿದ್ದಾನೆ. ಇಲ್ಲಿ ಇರೋ ಗಾಡಿಗಳು ಆಲ್ಮೋಸ್ಟು ಹುಬ್ಬಳ್ಳಿ, ಮುಂಡಗೋಡು, ಧಾರವಾಡ ಇಷ್ಟೇ. ಇವು ಮೂರು ಪ್ಲೇಸಿಗೆ ಹೋಗೋ ಜಾಸ್ತಿ ಗಾಡಿಗಳು ಇರ್ತವೆ.
ಕರೆಕ್ಟ್. ಇಲ್ಲಿ ಹೋಗ್ತಾರೆ ಗಾಡಿ ಬಂದ್ಬಿಟ್ಟು ಹುಬ್ಬಳ್ಳಿ ಗಾಡಿ, ಕಲಘಟಗಿ ಹುಬ್ಬಳ್ಳಿ ಗಾಡಿ ಇದೆ. ನೆಕ್ಸ್ಟ್ ಇಲ್ಲಿರೋ ಗಾಡಿನ ಕಲಘಟಗಿ ಹುಬ್ಬಳ್ಳಿ ಗಾಡಿ ನೋಡಿ. ಇಲ್ಲಿ ಹೋಗ್ತಾರೆ ಗಾಡಿನ ಕಲಘಟಗಿ ಡಿಪೋ ಮುಂಡಗೋಡು ಮತ್ತೆ ಹೋಗ್ತಾರೆ ಕಲಘಟಗಿ ಮುಂಡಗೋಡು ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಘಟಗಿ ಗಬ್ಬಾಪುರ್ ಕಲಘಟಗಿ ಗಾಡಿ ಇದೆ. ಇಲ್ಲಿ ಕಲಘಟಗಿ ಡಿಪೋ ಗಾಡಿ ನೋಡಿ. ಪ್ರೆಸೆಂಟಾಗಿ ಇಲ್ಲೇನು ಬಂದಿದೆಲ್ಲ ಧಾರವಾಡ ಕಲಘಟಗಿ ಗಾಡಿ ನೋಡಿದೆ. ಈಗ ಜಸ್ಟ್ ಬಂತು ಗಾಡಿ ಧಾರವಾಡ ಕಲಗೆ ಕಲಘಟಗಿ ಗಾಡಿ ಇದೆ. ಆಮೇಲೆ ಇಲ್ಲಿರೋ ಕಲಘಟಗಿ ಧಾರವಾಡ ನಾನ್ ಸ್ಟಾಪ್ ಗಾಡಿ ಇದೆ ನೋಡಿ. Kalaghatgi Dharwad Kalaghatgi B S six ಗಾಡಿ, ನಾನ್ ಸ್ಟಾಪ್ ಗಾಡಿ, ತಡೆರಹಿತ ವಾಹನ. ಜಸ್ಟ್ ಈಗ ಬಂದಿದೆ ಗಾಡಿ ಕಲಘಟಗಿ ಧಾರವಾಡ. ಈ ಕಡೆ ಹಿಂದ್ಗಡೆ ಏನು ಬರ್ತವೆ ಎಲ್ಲ ಆಲ್ಮೋಸ್ಟ್ ಗಾಡಿಗಳೆಲ್ಲ ಗ್ರಾಮಾಂತರ ಸಾರಿಗೆ ನೋಡಿ. ಈ ಕಡೆ ಬರೋವೆಲ್ಲ ಎಸ್ ನೋಡಿ ಗ್ರಾಮಾಂತರ ಸಾರಿಗೆ ನೋಡಿ. ತಡಸ ಕ್ರಾಸ್ ಕಲಘಟಗಿ ತಡಸ ಕ್ರಾಸ್ ಕಲಘಟಗಿ ತಡಸ ಕ್ರಾಸ್ ನೋಡಿ. ಸ್ಟಿಕರಿಂಗ್ ಎಲ್ಲ ಮಾಡಿಸಿದ್ದಾರೆ, ಲೈಟಿಂಗ್ ಎಲ್ಲ ಹಾಕ್ಸಿದ್ದಾರೆ ಕೆಳಗಡೆ. ಹುಡುಗಿ ಚಂದೇಶ್ವರ ಎಕ್ಸ್ಪ್ರೆಸ್ ಕೆ ಸೆವೆನ್ ಅಂತ ಹಾಕ್ತಾರೆ ನೋಡಿ. ಇಲ್ಲಿ ಹೋಗ್ತಾ ಇರೋದು ಧಾರವಾಡ ಕಲಘಟಗಿ, ಧಾರವಾಡ ಕಲಘಟಗಿ ಧಾರವಾಡ ಸಿಟಿ ಗಾಡಿಗಳು. ಆಲ್ಮೋಸ್ಟ್ ಗ್ರಾಮಾಂತರ ಸಾರಿಗೆ ಜಾಸ್ತಿ ಇರೋದು ಇಲ್ಲಿ. ಇಲ್ಲಿ ಜಸ್ಟ್ ಮಾಡ್ತಾರೆ ಗಾಡಿ. ಜಸ್ಟ್ ನೋಡಿ ಗಾಡಿ ಬಂದ್ಬಿಟ್ಟು ಕಲಘಟಗಿ ಹುಬ್ಬಳ್ಳಿ ಗಾಡಿ, ಗ್ರಾಮಾಂತರ ಸಾರಿಗೆ ನೋಡಿ. ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ ಗಾಡಿ, ಸಿಟಿ ಬಸ್ಸು, ಕಲಘಟಗಿ ಡಿಪೋ, ಹುಬ್ಬಳ್ಳಿ ಗ್ರಾಮಾಂತರ ವಿಭಾಗ ಕಲಘಟಗಿ ಡಿಪೋ ಗಾಡಿ. ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಈಗ ಮತ್ತೊಂದು ನಾನ್ ಸ್ಟಾಪ್ ಗಾಡಿ ಬಂದಿದೆ ಕಲ್ವ ಕಲಘಟಗಿ ಹುಬ್ಬಳ್ಳಿ ಗಾಡಿಗೆ. ಇಲ್ಲಿರೋ ಗಾಡಿ I Max body build ಗಾಡಿ ನೋಡಿ. ಫ್ರಂಟ್ ಡೋರ್ ಗಾಡಿ ಇದೆ, ಟಾಟಾ ಗಾಡಿ, ಫ್ರಂಟ್ ಡೋರ್ ಗಾಡಿ, ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ ತಡೆ ರಹಿತ ನಾನ್ ಸ್ಟಾಪ್ ಗಾಡಿ ನೋಡಿ. ಎಷ್ಟು ಬಂದಿದೆ ಈಗ ಕಲಘಟಗಿ ಡಿಪೋ. ಅದ್ರ ಪಕ್ಕದಲ್ಲಿ ಇರೋ ಒಂದು ಕಲಘಟಗಿ ಬಮ್ಮಿನಗಟ್ಟಿ ನೋಡಿ. ಇಲ್ಲಿರೋದು ಕಲಘಟಗಿ ಬಮ್ ಬಮ್ಮಿಗಟ್ಟಿ, ಕಲಘಟಗಿ ಬಮ್ಮಿಗಟ್ಟಿ ಕಲಘಟಗಿ ಗ್ರಾಮಾಂತರ ಸಾರಿಗೆ ನೋಡಿ. ಜಸ್ಟ್ ಈ ಕಡೆ ಬಂದಿರೋದು ಈಗ ಇಲ್ಲಿ ಬಂದ್ಬಿಟ್ಟು ಮುಂಡಗೋಡು ಕಲಘಟಗಿ ಗ್ರಾಮಾಂತರ ಸಾರಿಗೆ ನೋಡಿ. ಇಲ್ಲಿ ಮುಂಡಗೋಡು, ಇಂದು ಇಂದೂರ, ಮುನಗುಂದ, ಕಲಘಟಗಿ, ಕಲಘಟಗಿ ಡಿಪೋ ನೋಡಿ. ಬಿ ಎಸ್ ತ್ರೀ ಗಾಡಿ ಗ್ರಾಮಾಂತರ ಸಾರಿಗೆ ಓಡ್ತಾ ಇದೆ ಪ್ರೆಸೆಂಟಾಗಿ. K M S body build Ashok Leyland ಗಾಡಿ ನೋಡಿ. ಆಮೇಲೆ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಕಲಘಟಗಿ ಧಾರವಾಡ ಗಾಡಿ ಇದೆ, ನಾನ್ ಸ್ಟಾಪ್ ಗಾಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಇದು ಗ್ರಾಮಾಂತರ ಸಾರಿಗೆ ಕಲಘಟಗಿ ಧಾರವಾಡ ಕಲಘಟಗಿ ಧಾರವಾಡ ಗಾಡಿ, ಹಿರೇ ಹೊನ್ನಳ್ಳಿ ಗಾಡಿ ನೋಡಿ. ಧಾರವಾಡ ಡಿಪೋ ಗಾಡಿ ಇದು, ಹಿರೇ ಹೊನ್ನಳ್ಳಿ, ಕಲಘಟಗಿ ಧಾರವಾಡ ಕಲಘಟಗಿ ಹಿರೇ ಹೊನ್ನಳ್ಳಿ ಇದು ವಯಾ ಧಾರವಾಡ ಡಿಪೋ ಗ್ರಾಮಾಂತರ ಸಾರಿಗೆ ನೋಡಿ.
ಈ ಕಡೆ ಎಲ್ಲ ಇನ್ನೇನು ಹಿಂದೆ ಬರ್ತಾರೆ ಗಾಡಿಗಳು, ಯಾವುದೂ ಇಲ್ಲ ಗಾಡಿಗಳೆಲ್ಲ ಮೂವ್ ಆಗಿದೆ ಗಾಡಿ, ಇನ್ನು ಬರ್ಬೇಕು ಗಾಡಿ. ಈಗೆಲ್ಲ ಸ್ವಲ್ಪ ಇವಾಗ ಸ್ಕೂಲ್ ಟೈಮ್ ಅಲ್ವಾ, ಸ್ವಲ್ಪ ಕ್ರೌಡ್ ಜಾಸ್ತಿ ಇದೆ. ಬಸ್ ಸ್ಟ್ಯಾಂಡ್ ಚಿಕ್ಕದು, ಬಸ್ಗಳು ಜಾಸ್ತಿ, ಕ್ರೌಡ್ ಜಾಸ್ತಿ ಇದೆ ನೋಡಿ ಈಗೆಲ್ಲ ನಿಂತ್ಕೊಂಡಿದ್ದಾರೆ. ಹಾಗಾಗಿ ಸ್ವಲ್ಪ ಜಾಮ್ ಆಗಿದೆ ಬಸ್ ಸ್ಟ್ಯಾಂಡ್. ಇಲ್ಲಿ ಬಸ್ಗಳು ಜಾಸ್ತಿ ಬಸ್ ಸ್ಟ್ಯಾಂಡಲ್ಲಿ, ಚಿಕ್ಕದು ಬಸ್ ಸ್ಟ್ಯಾಂಡ್, ಇದೇ ಪ್ರಾಬ್ಲಮ್. ಫ್ರೆಂಡ್ಸ್ ನೋಡಿ ಇಲ್ಲಿ ಬಂದ್ಬಿಟ್ಟು ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ ಗ್ರಾಮಾಂತರ ಸಾರಿಗೆ ಈಗ ಜಸ್ಟ್ ಬಂದಿದೆ ಗಾಡಿ ನಗರ ಸಾರಿಗೆ. ಅದಾಗಿನ ಈ ಕಡೆ ಮುಂದೆ ಹೋಗ್ತಾರೆ ಗಾಡಿ ಬಿಟ್ಟು ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ ನಾನ್ ಸ್ಟಾಪ್ ಗಾಡಿ, ತಡೆರಹಿತ ಗಾಡಿ, K M S sorry I M S body build ಗಾಡಿ, ಟಾಟಾ ಗಾಡಿ, ಫ್ರಂಟ್ ಡೋರ್ ಗಾಡಿ. ಜಸ್ಟ್ ಈಗ ಮೂವ್ ಆಗ್ತಿದೆ ಗಾಡಿ ಆಲ್ರೆಡಿ. ತಡೆರಹಿತ ವಾಹನ ಅಂತ ಕಲ ಕಲಘಟಗಿ ಹುಬ್ಬಳ್ಳಿ ಕಲಘಟಗಿ. ಅದ್ರ ಪಕ್ಕದಲ್ಲಿ ಇರೋ ಗಾಡಿ ಬಂದ್ಬಿಟ್ಟು ಯಲ್ಲಾಪುರ್ ಹುಬ್ಬಳ್ಳಿ ಕುಕ್ಕೆ ಸುಬ್ರಹ್ಮಣ್ಯ ಬಂದಿದೆ ಗಾಡಿ ಜಸ್ಟ್ ಈಗ. ಯಲ್ಲಾಪುರ್ ಹುಬ್ಬಳ್ಳಿ ಕುಕ್ಕೆ ಸುಬ್ರಹ್ಮಣ್ಯ, ಯಲ್ಲಾಪುರ್ ಹುಬ್ಬಳ್ಳಿ ಮುಂಡಗೋಡು ಸಿರಸಿ ಕುಮಟಾ ಹೊನ್ನಾವರ್ ಭಟ್ಕಳ ಕುಂದಾಪುರ್ ಉಡುಪಿ ಮೂಡುಬಿದ್ರೆ ಕಾರ್ಕಳ ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ನೋಡಿ. ಯಲ್ಲಾಪುರ ಡಿಪೋ, ಯಲ್ಲಾಪುರ್ ಹುಬ್ಬಳ್ಳಿ ಕುಕ್ಕೆ ಸುಬ್ರಹ್ಮಣ್ಯ ಗಾಡಿ ಹೋಗ್ತಾ ಇರೋದು ಇವಾಗ ಅದು. ಯಲ್ಲಾಪುರ್ ಹುಬ್ಬಳ್ಳಿ ಕುಕ್ಕೆ ಸುಬ್ರಹ್ಮಣ್ಯ ಯಲ್ಲಾಪುರ ಡಿಪೋ ಆಗುತ್ತೆ ನೋಡಿ. ಅದರಿಂದ ಇಲ್ಲಿ ಪಕ್ಕದಲ್ಲಿ ನಿಂತಿರೋ ಗಾಡಿ ಬಂದ್ಬಿಟ್ಟು ಕಲಘಟಗಿ ಧಾರವಾಡ ಕಲಘಟಗಿ ನಾನ್ ಸ್ಟಾಪ್ ಗಾಡಿ ನೋಡಿ ಮೂವ್ ಆಗ್ತಿದೆ ಗಾಡಿ. ಅದಾಗಿಂದ ಇಲ್ಲಿ ಮುಂಡಗೋಡು ಗಾಡಿ ಫುಲ್ ಆಗಿದೆ ಗಾಡಿ. ಮುಂಡಗೋಡು ಹಿಂದೂರು ಹುನಗುಂದ ಕಲಘಟಗಿ ಗಾಡಿ ಗ್ರಾಮಾಂತರ ಸಾರಿಗೆ ನೋಡಿ ಹೋಗ್ತಾ ಇದೆ ಇವಾಗ ಆಲ್ರೆಡಿ ಫುಲ್ ಆಗಿದೆ ಗಾಡಿ. ಗ್ರಾಮಾಂತರ ಸಾರಿಗೆ ಅಲ್ವಾ ಮಾಮೂಲಿ ಅದು. ಅದಾಗಿಂದ ಇಲ್ಲಿ ಹಾಕಿರೋ ಗಾಡಿ ಇವಾಗ ಜಸ್ಟ್ ಬಂದಿರೋ ಗಾಡಿ ಹುಬ್ಳಿ ಗಾಡಿ ನೋಡಿ ಇದನ್ನು, ಕಲಘಟಗಿ ಹುಬ್ಬಳ್ಳಿ, ಕಲಘಟಗಿ ಹುಬ್ಬಳ್ಳಿ ಗಾಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹಳಿಯಾಳ ಗಾಡಿ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ. ನೋಡಿ ಇವಾಗ ಕಲಘಟಗಿ ಬಸ್ ನಿಲ್ದಾಣ ಹೋಗ್ತಾ ಇದ್ವಿ, ಬಸ್ನಲ್ಲಿ ಈಗ. ಮತ್ತು ನಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗೋಣ.